ಒಂದು ಹಳ್ಳಿಯಲ್ಲಿ ಬಾತುಕೋಳಿ ಮತ್ತು ಗಿಳಿ ಬೆಳಗ್ಗೆ ಆಹಾರ ಹುಡುಕುತ್ತಾ ಮಾತನಾಡುತ್ತಿದ್ದರು. ಬಾತುಕೋಳಿ, ಇವತ್ತು ತಿನ್ನೋಕೆ ಏನೂ ಸಿಗ್ತಿಲ್ಲ. ಗಿಳಿ, ಹೋಗೋಣ, ಕಾಗೆಯ ಬಳಿ ಕೇಳೋಣ. ಇಬ್ಬರೂ ಕಾಗೆ ಇರುವ ಕಡೆಗೆ ಹೋದರು. ಅವರು ಆಹಾರ ವಿಷಯ ಕೇಳಿದರೂ ಕಾಗೆ ಗಂಭೀರವಾಗಿ ಕೇಳುತ್ತಿದ್ದುದು ಕೇವಲ ನಟನೆಯೇ. ಸ್ವಲ್ಪ ಸಮಯದ ನಂತರ ಕಾಗೆ ರೈತನ ಹೊಲಕ್ಕೆ ಹಾರಿತು. ರೈತ ಕಾಗೆ ಮೇಲೆ ತುಂಬಾ ನಂಬಿಕೆ ಇಟ್ಟುಕೊಂಡಿದ್ದ. ಅವನು ಹೊಸದಾಗಿ ಬೆಳೆದ ಜೋಳವನ್ನು ತೋರಿಸಿ, ಈ ಜೋಳಕ್ಕೆ ಯಾರೋ ಹಾನಿ ಮಾಡ್ತಾರೆ ಅಂತ ನೀನು ಗಮನಿಸಿ ಹೇಳು, ನಾನು ನಿನ್ನನ್ನ ತುಂಬಾ ನಂಬಿದ್ದೇನೆ ಎಂದನು. ಹೀಗಾಗಿ ರೈತ ಮನೆಗೆ ತೆರಳಿದ. ಆದರೆ ಕಾಗೆಯ ಮನಸ್ಸಿನಲ್ಲಿ ಬೇರೆ ಯೋಜನೆ. ಅವನು ರೈತ ನಂಬಿರುವುದನ್ನೇ ದುರುಪಯೋಗಪಡಿಸಿಕೊಳ್ಳಬೇಕೆಂಬ ನಿಟ್ಟಿನಲ್ಲಿದ್ದ. ರೈತ ಮನೆಗೆ ಹೋದ ಕೂಡಲೇ ಕಾಗೆ ಜೋಳದ ಕೊಂಬೆಯಿಂದ ಒಂದು ದೊಡ್ಡ ಜೋಳವನ್ನು ಕಿತ್ತು ತೆಗೆದುಕೊಂಡು ಹಾರಿತು. ಅದನ್ನು ಬಾತುಕೋಳಿಗೆ ತೋರಿಸಿ, ನೋಡು, ನಾನು ಎಷ್ಟು ಜಾಸ್ತಿ ಆಹಾರ ತರ್ತೀನಿ ಎಂದು ಹೊಗಳಿಕೊಂಡನು. ಬಾತುಕೋಳಿ ಅಚ್ಚರಿಯಿಂದ ನೋಡಿದರೂ ಯಾವುದೂ ಅನುಮಾನ ಪಡಲಿಲ್ಲ. ಮರುದಿನ ಕಾಗೆ ಮತ್ತೆ ರೈತನ ಹೊಲಕ್ಕೆ ಹೋದ. ರೈತ ಆ ದಿನವೂ ಕಾಗೆ ಮೇಲೆ ನಂಬಿಕೆಯಿಟ್ಟು, ಹೊಲ ನೋಡ್ಕೋ, ನಾನು ಮನೆಗೆ ಹೋಗ್ತೀನಿ ಎಂದು ಹೇಳಿ ಹೊರಟನು. ರೈತ ಹೋದ ತಕ್ಷಣ ಕಾಗೆ ಈ ಬಾರಿ ಇನ್ನಷ್ಟು ಜೋಳ ಕಿತ್ತುಕೊಂಡು ಹಾರಲು ಶುರು ಮಾಡಿದ. ಮಾರ್ಗಮಧ್ಯೆ ಪಾರಿವಾಳ ಮತ್ತು ಗಿಳಿಯನ್ನು ಭೇಟಿ ಮಾಡಿತು. ಇಷ್ಟು ಜೋಳ ಎಲ್ಲಿಂದ ಎಂದು ಅವರು ಆಶ್ಚರ್ಯದಿಂದ ಕೇಳಿದರು. ಕಾಗೆ ಸುಳ್ಳು ಹೇಳಿತು, ನನ್ನ ಶ್ರಮಕ್ಕೆ ರೈತ ಕೊಟ್ಟದ್ದು. ಪಾರಿವಾಳ ಮತ್ತು ಗಿಳಿಯೂ ಅವನ ಜೊತೆಗೂಡಿ ಕಾಗೆಯ ಮನೆಗೆ ಹೋದರು. ಕಾಗೆಯ ಗೂಡಿನಲ್ಲಿ ಎರಡು ದೊಡ್ಡ ಬುಟ್ಟಿಗಳಲ್ಲಿ ತುಂಬಾ ಜೋಳವಿತ್ತು. ಪಾರಿವಾಳ ಮತ್ತು ಗಿಳಿ ಕೇಳಿದರು, ಸ್ವಲ್ಪ ಜೋಳ ನಮಗೂ ಕೊಡ್ಲೆ? ಕಾಗೆ ತಕ್ಷಣ ಒಡಂಬಡಿಕೆ ಹಾಕಿದ, ಮೊದಲು ನನ್ನ ಮನೆ ಸ್ವಚ್ಛ ಮಾಡಿ ಬಟ್ಟೆ ತೊಳೆಯರಿ, ಅದಾದ್ಮೇಲೆ ಕೊಡ್ತೀನಿ. ಪಾರಿವಾಳ ಮತ್ತು ಗಿಳಿ ಕಾಗೆಯ ಮಾತು ನಂಬಿ ಕೆಲಸಗಳಿಗೆ ತೊಡಗಿಕೊಂಡರು. ಆದ್ರೆ ಅವರು ಕೆಲಸ ಮುಗಿಸಿದಾಗ ಕಾಗೆ ಮತ್ತೆ ಸುಳ್ಳು ಹೇಳಿತು, ಇದೀಗ ಆಹಾರ ಕೊಡಲ್ಲ, ಹೋಗಿ ನಾಳೆ ಬನ್ನಿ. ನಿರಾಸೆಗೊಂಡ ಪಾರಿವಾಳ ಮತ್ತು ಗಿಳಿ ಮನ ಕಂಟಿಕೊಂಡು ಹೊರಟರು. ಈಗ ರೈತ ತನ್ನ ಜೋಳ ನಾಶವಾಗುತ್ತಿರುವುದನ್ನು ನೋಡಿ ಅನುಮಾನಪಡಲು ಶುರುವಾಯಿತು. ಅವನು ಹೆಂಡತಿಗೆ ಹೇಳಿದ, ನಾನು ಯಾರನ್ನೂ ತುಂಬಾ ನಂಬಿದ್ದೇನೆ, ಆದ್ರೆ ಅದೇ ವ್ಯಕ್ತಿ ನನ್ನನ್ನ ಮೋಸ ಮಾಡ್ತಿರ್ತಾನೋ? ಹೆಂಡತಿ, ನೀನು ಒಮ್ಮೆ ಅಡಗಿ ನೋಡಿ, ಸತ್ಯ ಗೊತ್ತಾಗುತ್ತದೆ. ಮರುದಿನ ರೈತ ಹೊಲಕ್ಕೆ ಬಂದು ಎಂದಿನಂತೆ, ನೋಡ್ಕೋ ಹೊಲ, ನಾನು ಮನೆಗೆ ಹೋಗ್ತೀನಿ ಎಂದು ಹೇಳಿ ನಾಟಕವಾಗಿ ಹೊರಟನು. ಆದ್ರೆ ಈ ಬಾರಿ ಹೊಲದ ಬದಿಯಲ್ಲೇ ಅಡಗಿ ಕುಳಿತನು. ಕಾಗೆ ತೆರಳಿದನ್ನು ನೋಡಿದ ತಕ್ಷಣ ಮತ್ತೊಮ್ಮೆ ಜೋಳ ಕಿತ್ತುಕೊಳ್ಳಲು ಹಾರಿತು. ರೈತ ಅಡಗಿದ್ದ ಜಾಗದಿಂದಲೇ ಎಲ್ಲವನ್ನೂ ಕಂಡನು. ಕೋಪದಿಂದ, ನನ್ನನ್ನೇ ಮೋಸ ಮಾಡ್ತಿದ್ದೀಯಾ? ಎರಡು ದಿನದಿಂದ ಜೋಳ ಕದ್ದು ಹೋಗ್ತಿರುವುದು ನೀನೇ ಎಂದುದು ಗೊತ್ತಾಯಿತು. ಅವನು ತಕ್ಷಣ ತನ್ನ ಗನ್ ಎತ್ತಿ ಕಾಗೆಯನ್ನು ಹೊಡೆದುಬಿಟ್ಟನು. ಕಾಗೆ ಗಾಯಗೊಂಡು ತಡಕಾಡುತ್ತಾ ತನ್ನ ಮನೆಯ ದಾರಿಗೆ ಹಾರಿತು. ಮನೆ ತಲುಪುವ ಮುನ್ನವೇ ರಸ್ತೆಯ ಪಕ್ಕದಲ್ಲಿ ಬಿದ್ದು ಸಾಯಿತು.